Karthik Karthik ಅಂದರೆ ಎಲ್ಲರಿಗೂ ನೆನಪಿಗೆ ಬರುವುದು Bigg Boss season ten winner ಮತ್ತು ಈಗ ಒಬ್ಬ ದೊಡ್ಡ ಸ್ಟಾರ್ ಅಂತ. ಆದರೆ ಈ ಕಾರ್ತಿಕ್ ಅವರು ದೊಡ್ಡ ಸ್ಟಾರ್ ಆಗುವ ಮುಂಚೆ ಬಾಲ್ಯದಿಂದ ನಡೆದು ಬಂದ ದಾರಿ, ಅವರು ಪಟ್ಟ ಕಷ್ಟ, ನೋವು, ಅಪಮಾನ ಅಷ್ಟಿಷ್ಟಲ್ಲ. ಹಣಕ್ಕಾಗಿ ವೆಲ್ಡಿಂಗ್ ಶಾಪ್ನಲ್ಲಿ ಕೆಲಸ ಮಾಡಿದ್ದು, ಒಂದು ಸಾವಿರ ರೂಪಾಯಿಗಾಗಿ ದಿನಪೂರ್ತಿ ಬಣ್ಣ ಹಚ್ಚಿದ್ದು, ತಂದೆಯ ಅನಾರೋಗ್ಯದ ಸ್ಥಿತಿಯಲ್ಲಿ ಅವರು ಅನುಭವಿಸಿದ ನೋವು, ಕೊನೆಗೂ ಅವರ ಕನಸು ನನಸಾಗಲಿಲ್ಲ ಯಾಕೆ, ಡೊಳ್ಳು ಮತ್ತು ಬಿಗ್ ಬಾಸ್ ಅವರ ಕೀರ್ತಿ ಹೆಚ್ಚಿಸಿದ್ದು ಹೇಗೆ, ಹೀಗೆ ಕಾರ್ತಿಕ್ ಅವರ ಜೀವನದ ಇಲ್ಲಿಂದ ಇಲ್ಲಿಯವರೆಗಿನ ಸಂಪೂರ್ಣ ಜರ್ನಿಯನ್ನು ನಾವಿವತ್ತಿನ ಸಂಚಿಕೆಯಲ್ಲಿ ನೋಡೋಣ. ಮಿಸ್ಟರ್ ಕನಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಕನಿ ಬ್ರೋ. ಹಾಯ್ ಫ್ರೆಂಡ್ಸ್, ಕಾರ್ತಿಕ್ ಅವರು ಅಕ್ಟೋಬರ್ ಏಳು ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ಮೈಸೂರು ಜಿಲ್ಲೆಯ ಒಂದು ಮಧ್ಯಮ ವರ್ಗದ ಕುಟುಂಬದಲ್ಲಿ ಜನಿಸುತ್ತಾರೆ. ಇವರ ತಂದೆ ಮಹೇಶ್ ಒಂದು ವೆಲ್ಡಿಂಗ್ ಶಾಪ್ನಲ್ಲಿ ಕೆಲಸ ಮಾಡುತ್ತಿದ್ದರು. ತಾಯಿ ಪಾರ್ವತಿ. ಇನ್ನು kartik mahesh ಅವರಿಗೆ ತೇಜಸ್ವಿನಿ ಎಂಬ ಒಬ್ಬ ಸಹೋದರಿ ಇದ್ದಾರೆ. ಇನ್ನು kartik mahesh ರವರು ತಮ್ಮ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣವನ್ನು ಮೈಸೂರಿನ ಸೆಂಟ್ ಜೋಸೆಫ್ ಪ್ರೌಢಶಾಲೆಯಲ್ಲಿ ಮುಗಿಸುತ್ತಾರೆ. ನಂತರ ಮಹಾರಾಜ ಕಾಲೇಜಿನಲ್ಲಿ ವಿಜ್ಞಾನ ವಿಭಾಗದಲ್ಲಿ ತಮ್ಮ ಪದವಿಯನ್ನು ಕೂಡ ಪೂರ್ಣಗೊಳಿಸುತ್ತಾರೆ. ಕಾರ್ತಿಕ್ ಅವರು ಚಿಕ್ಕ ವಯಸ್ಸಿನಲ್ಲಿದ್ದಾಗಲೇ ನಟನೆಯಲ್ಲಿ ಆಸಕ್ತಿಯನ್ನು ಹೊಂದಿದ್ದರು. ಆದರೆ ಅವರ ತಂದೆ ತಾಯಿಗೆ ತಮ್ಮ ಮಗ ಒಬ್ಬ ದೊಡ್ಡ I A S ಅಧಿಕಾರಿ ಆಗಬೇಕೆಂಬ ಆಸೆಯನ್ನು ಹೊಂದಿದ್ದರು. ಆದರೆ ಕಾರ್ತಿಕ್ ಅವರು ಚಿಕ್ಕ ವಯಸ್ಸಿನಲ್ಲಿದ್ದಾಗ ಅವರ ಮನೆಯ ಆರ್ಥಿಕ ಪರಿಸ್ಥಿತಿ ಅಷ್ಟೇನು ಚೆನ್ನಾಗಿರಲಿಲ್ಲ. ತಂದೆ ಒಂದು ವೆಲ್ಡಿಂಗ್ ಶಾಪ್ನಲ್ಲಿ ಕೆಲಸ ಮಾಡುತ್ತಿದ್ದರು. ಅವರ ಆದಾಯದಿಂದಲೇ ಮನೆಯೆಲ್ಲ ನಡೆಯುತ್ತಿತ್ತು. ಒಂದು ಬಾರಿ ಕಾರ್ತಿಕ್ ಅವರು ತಮ್ಮ ತಂದೆಯ ಶಾಪ್ಗೆ ಹೋಗಿ ಕೆಲಸ ಮಾಡಲು ಆರಂಭಿಸುತ್ತಾರೆ. ಆ ಕೆಲಸವನ್ನು ಮಾಡಿದ ನಂತರವೇ ಕಾರ್ತಿಕ್ ಅವರಿಗೆ ತಿಳಿಯುತ್ತೆ ತಮ್ಮ ತಂದೆ ತಮಗೋಸ್ಕರ ದಿನಾಲೂ ಎಷ್ಟು ಕಷ್ಟಪಡುತ್ತಿದ್ದಾರೆಂದು. ಕೆಲವೊಂದು ಬಾರಿ ವೆಲ್ಡಿಂಗ್ ಮಾಡುವಾಗ ಅದರಿಂದ ಬರುವ ಕಿಡಿಗಳು ಮೈಗೆ ತಾಕಿ ಗಾಯವಾಗುತ್ತಿದ್ದವು. ಅದರ ಉರಿಯಿಂದ ಕಣ್ಣುಗಳು ಕೆಂಪಾಗಿ ರಾತ್ರಿ ಇಡೀ ನಿದ್ದೆಯೇ ಬರುತ್ತಿರಲಿಲ್ಲ. ಇದನ್ನೆಲ್ಲ ನೋಡಿದ ಕಾರ್ತಿಕ್ ಅವರು ಜೀವನದಲ್ಲಿ ತಾನೂ ಕೂಡ ಏನಾದರೂ ಮಾಡಲೇಬೇಕೆಂದು ನಿರ್ಧರಿಸುತ್ತಾರೆ. ಒಂದು ಕಡೆ ಆರ್ಥಿಕ ಪರಿಸ್ಥಿತಿಯಿಂದ ತತ್ತರಿಸಿ ಹೋದ ಕುಟುಂಬ, ಇನ್ನೊಂದು ಕಡೆ ತಂಗಿಯ ಮದುವೆ, ಇವನ್ನೆಲ್ಲ ಅರಿತ kartik mahesh ರವರು ತಮ್ಮ ಹುಟ್ಟೂರಾದ ಮೊದಲು ಬೆಂಗಳೂರಿಗೆ ಬಂದಾಗ ಚಿತ್ರೋದ್ಯಮದಲ್ಲಿ ಹೆಚ್ಚಿನ ಅವಕಾಶ ಸಿಗುವುದಿಲ್ಲ. ಆದ್ದರಿಂದ ಇದನ್ನು ಮೊದಲೇ ಅರಿತಿದ್ದ kartik mahesh ರವರು ತಮಗೆ ಸಿಕ್ಕ ಸಣ್ಣ ಪುಟ್ಟ ಕೆಲಸಗಳನ್ನೆಲ್ಲ ಮಾಡಲು ಆರಂಭಿಸುತ್ತಾರೆ. ನಂತರ ಇವರ ನಟನೆಯ ಪ್ರತಿಫಲವಾಗಿ ಮೊಟ್ಟ ಮೊದಲ ಬಾರಿಗೆ ಸುವರ್ಣ ಚಾನೆಲ್ನಲ್ಲಿ ಪ್ರಸಾರವಾಗುತ್ತಿದ್ದ ಖುಷಿ ಎಂಬ ಧಾರಾವಾಹಿಯಲ್ಲಿ ನಟಿಸಲು ಅವಕಾಶ ಸಿಗುತ್ತದೆ. ನಂತರ ಅಕ್ಕ ಎಂಬ ಧಾರಾವಾಹಿಯಲ್ಲಿ ಕೂಡ ಇವರು ನಟಿಸುತ್ತಾರೆ. ಆದರೆ kartik mahesh ರವರು ನಟಿಸಿದ ಶನಿ ಎಂಬ ಧಾರಾವಾಹಿ ನಟಿಸಿದ ಶನಿ ಎಂಬ ಧಾರಾವಾಹಿಯಲ್ಲಿ ವಿಷ್ಣುವಿನ ಪಾತ್ರವನ್ನು ಮಾಡಿದ್ದ ಮೇಲೆ ಅವರಿಗೆ ಜನರು ಇಷ್ಟಪಡಲು ಆರಂಭಿಸುತ್ತಾರೆ.
ಆ ಸಮಯದಲ್ಲಿ kartik mahesh ರವರಿಗೆ ಒಂದು ದಿನಪೂರ್ತಿ ಬಣ್ಣ ಹಚ್ಚಿದಾಗ ಒಂದು ಸಾವಿರ ರೂಪಾಯಿ ಹಣ ಸಿಗುತ್ತಿತ್ತು. ಆದರೆ ತಿಂಗಳಲ್ಲಿ ಕೇವಲ ಕೆಲವೇ ದಿನಗಳು ಶೂಟಿಂಗ್ ಇರುವುದರಿಂದ kartik mahesh ರವರಿಗೆ ಒಂದು ತಿಂಗಳಿಗೆ ಸುಮಾರು ಹತ್ತು ಸಾವಿರದಿಂದ ಹದಿನೈದು ಸಾವಿರ ರೂಪಾಯಿವರೆಗೆ ಹಣ ಸಿಗುತ್ತಿತ್ತು. ಆದರೆ ಮುಂದೆ ಅಕ್ಕ ಧಾರಾವಾಹಿಯನ್ನು ಮಾಡುವಾಗ ಇವರಿಗೆ ದಿನಕ್ಕೆ ಮೂರು ಸಾವಿರದಂತೆ ಹಣವನ್ನು ನೀಡಲು ಆರಂಭಿಸುತ್ತಾರೆ. ಆದರೆ ಯಾವಾಗ kartik mahesh ರವರು ಪುಟ್ಟಕ್ಕನ ಮಕ್ಕಳು ಎಂಬ ಧಾರಾವಾಹಿಯಲ್ಲಿ ನಟಿಸಲು ಆರಂಭಿಸುತ್ತಾರೋ ಆಗ ಇವರ ಹೆಸರು ಮುನ್ನೆಲೆಗೆ ಬರಲು ಆರಂಭಿಸುತ್ತದೆ. ಇಷ್ಟಾದರೂ ಕೂಡ kartik mahesh ರವರಿಗೆ ಸಿನಿಮಾದಲ್ಲಿ ನಟಿಸಲು ಒಂದು ಅವಕಾಶವೂ ಕೂಡ ಸಿಕ್ಕಿರುವುದಿಲ್ಲ. ಆದರೆ ಸಾಗರ್ ಪುರಾಣಿಕ್ ಅವರು ನಿರ್ದೇಶನ ಮಾಡುತ್ತಿದ್ದ ಡೊಳ್ಳು ಸಿನಿಮಾದಲ್ಲಿ ಮೊದಲ ಬಾರಿಗೆ kartik mahesh ರವರನ್ನ ನಾಯಕ ನಟರನ್ನಾಗಿ ಆಯ್ಕೆ ಮಾಡಿಕೊಳ್ಳುತ್ತಾರೆ. ಇದು ಕಾರ್ತಿಕ್ ಅವರ ಮೊದಲ ಸಿನಿಮಾ ಆಗಿತ್ತು. ಈ ಸಿನಿಮಾಗಾಗಿ ಕಾರ್ತಿಕ್ ಸ್ವತಃ ಡೊಳ್ಳು ಬಾರಿಸುವುದನ್ನು ಕೂಡ ಕಲಿತಿದ್ದರು. ಇದರಲ್ಲಿ ಅವರು ಡೊಳ್ಳು ಕುಣಿತದ ಮಹತ್ವ, ಪಾತ್ರ, ರೀತಿ ಹೀಗೆ ಡೊಳ್ಳು ಕುಣಿತದ ಸಂಸ್ಕೂ ಸಂಪೂರ್ಣ ಸಂಸ್ಕೃತಿಯ ಬಗ್ಗೆ ತಿಳಿಸಿದ್ದರು. ಇನ್ನೇನು ಸಿನಿಮಾ ಪೂರ್ಣಗೊಂಡು ತೆರೆಗೆ ಬರಲು ಸಿದ್ಧವಾಗಿತ್ತು. ಎಲ್ಲವೂ ಚೆನ್ನಾಗಿ ನಡೆಯುತ್ತಿದ್ದಾಗಲೇ ಎರಡು ಸಾವಿರದ ಹದಿನಾರರಲ್ಲಿ ಕಾರ್ತಿಕ್ ಅವರಿಗೆ ಒಂದು ಕರೆ ಬರುತ್ತೆ. ನಿಮ್ಮ ತಂದೆಗೆ ಸ್ಟ್ರೋಕ್ ಆಗಿದೆ, ನೀವು ಬನ್ನಿ ಎಂದು. ಮೊದಲೇ ಬಡತನದಿಂದ ಬೆಂದಿದ್ದ ಆ ಕುಟುಂಬಕ್ಕೆ ಈ ಘಟನೆ ದೊಡ್ಡ ಪೆಟ್ಟನ್ನು ನೀಡುತ್ತೆ. ಏಕೆಂದರೆ ಅವರ ತಂದೆಯ ಆದಾಯದ ಮೇಲೆ ಅವರ ಕುಟುಂಬವೆಲ್ಲ ನಡೆಯುತ್ತಿತ್ತು. ಆಗ ಕಾರ್ತಿಕ್ ಅವರು ಮತ್ತೆ ಬೆಂಗಳೂರಿನಿಂದ ಮೈಸೂರಿಗೆ ಬರುತ್ತಾರೆ. ಮೊದಲೇ ಅವರ ತಂದೆಯನ್ನ ಒಂದು ಖಾಸಗಿ ಆಸ್ಪತ್ರೆಯಲ್ಲಿ ದಾಖಲು ಮಾಡಿದ್ದರಿಂದ ಚಿಕಿತ್ಸೆಗೆ ತುಂಬ ಹಣದ ಅವಶ್ಯಕತೆ ಇರುತ್ತೆ. ಆದರೆ ಮನೆಯಲ್ಲಿ ನೋಡಿದರೆ ಒಂದು ರೂಪಾಯಿ ಕೂಡ ಇರುವುದಿಲ್ಲ. ಆಗ ಆಸ್ಪತ್ರೆಯ ವೈದ್ಯರು ಒಂದು ದಿನಕ್ಕೆ ಐವತ್ತು ಸಾವಿರ ಹಣವನ್ನು ಕಟ್ಟಬೇಕೆಂದು ಹೇಳುತ್ತಿದ್ದರು. ಅಂತಹ ಸಂದರ್ಭದಲ್ಲೂ ಕೂಡ ಕಾರ್ತಿಕ್ ಅವರು ಧೃತಿಗೆಡದೆ ಸಾಲ ಸೋಲ ಮಾಡಿ ಹಣವನ್ನು ತಂದು ಕಟ್ಟುತ್ತಿದ್ದರು. ಒಂದು ದಿನ ಏನಾದರೂ ಸ್ವಲ್ಪ ಹಣ ಕಟ್ಟುವುದನ್ನು ಸ್ವಲ್ಪ ಲೇಟಾದರೂ ಕೂಡ ನಿಮ್ಮ ತಂದೆಯ ಪ್ರಾಣವನ್ನು ಉಳಿಸಲು ನೀವೇ ಸರಿಯಾಗಿ ಹಣವನ್ನು ಕಟ್ಟದಿದ್ದರೆ ಹೇಗೆ ಎಂದು ವೈದ್ಯರು ಚುಚ್ಚು ಮಾತುಗಳಿಂದ ಆಡುತ್ತಿದ್ದರಂತೆ. ನೀವೇ ಯೋಚಿಸಿ, ಅಂತಹ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿಗೆ ಹಾಗೆ ಹೇಳಿದರೆ ಅವನ ಮನಸ್ಸಿಗೆ ಎಷ್ಟು ನೋವಾಗಬಹುದು. ಇಷ್ಟೆಲ್ಲ ಕಷ್ಟಪಟ್ಟರೂ ಕೂಡ ಕೊನೆಗೆ ವೈದ್ಯರು ಒಂದು ದಿನ ಇನ್ನೇನು ನಿಮ್ಮ ತಂದೆ ಹೆಚ್ಚು ಕಾಲ ಬದುಕುವುದಿಲ್ಲ, ಒಂದು ಗಂಟೆಯಲ್ಲಿ ಅವರಿಗೆ ಹೃದಯಾಘಾತ ಆಗಬಹುದು, ನೀವು ಬನ್ನಿ ಎಂದು ಹೇಳುತ್ತಾರೆ. ಆಗ ಆಸ್ಪತ್ರೆಗೆ ಹೋದರೆ ವೈದ್ಯರು ಇನ್ನೂ ಆಗಿಲ್ಲ, ಇನ್ನೇನು ಆಗಬಹುದು ಎನ್ನುತ್ತಾರೆ. ಮತ್ತೆ ಅವರು ಮನೆಗೆ ಬರುತ್ತಾರೆ. ಆಗ ಮತ್ತೆ ಮಧ್ಯರಾತ್ರಿ ಕರೆ ಮಾಡಿ ಇನ್ನೇನು ಹೃದಯವಾಗುತ್ತೆ, ನೀವು ಬನ್ನಿ ಎಂದು ಹೀಗೆ ಮೂರ್ನಾಲ್ಕು ದಿನಗಳವರೆಗೆ ಮಾಡುತ್ತಿದ್ದರಂತೆ. ಒಂದು ಕಡೆ ಹಾಸಿಗೆಯಲ್ಲಿ ತಂದೆ ಮಲಗಿದ್ದಾರೆ, ಇನ್ನೊಂದು ಕಡೆ ವೈದ್ಯರ ಹೇಳಿಕೆ. ಎಷ್ಟು ನೋವಾಗಿರಬಾರದು ಆ ಜೀವಕ್ಕೆ. ಕಣ್ಣ ಎದುರೇ ತನ್ನ ತಂದೆಯ ಪ್ರಾಣ ಹೋಗುತ್ತಿದ್ದರೂ ಕೂಡ ಕಾರ್ತಿಕ್ ಅವರಿಗೆ ಏನನ್ನ ಕೂಡ ಮಾಡಲು ಆಗದೆ ಕೈಚೆಲ್ಲಿ ಕುಳಿತಿದ್ದರು. ಕಾರ್ತಿಕ್ ಅವರ ತಂದೆಯ ಸಾವಿನ ನಂತರ ಅವರು ನಾಯಕರಾಗಿ ನಟಿಸಿದ್ದ ಡೊಳ್ಳು ಸಿನಿಮಾವು ಬಹಳ ಅದ್ಭುತವಾಗಿ ತೆರೆಗೆ ಬರುತ್ತದೆ. ಆ ಸಮಯದಲ್ಲಿ ಈ ಚಿತ್ರವು ಬಹಳ ಚೆನ್ನಾಗಿ ಗಲ್ಲಾಪೆಟ್ಟಿಗೆಯನ್ನು ಕೂಡ ಕಬಳಿಸುತ್ತೆ. ಈ ಚಿತ್ರಕ್ಕಾಗಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಡೆದ ಅರವತ್ತೆಂಟನೇ ಸಾಲಿನ ಅತ್ಯುತ್ತಮ ಪ್ರಾದೇಶಿಕ ಚಿತ್ರ ಎಂಬ ಪ್ರಶಸ್ತಿಯನ್ನು ಕೂಡ ಪಡೆದುಕೊಳ್ಳುತ್ತೆ. ಇದು kartik mahesh ಅವರ ಮೊದಲ ನ್ಯಾಷನಲ್ ಅವಾರ್ಡ್ ಆಗಿತ್ತು. ಈ ಡೊಳ್ಳು ಸಿನಿಮಾದ ಯಶಸ್ಸಿನ ನಂತರ ಕಾರ್ತಿಕ್ ಅವರ ಅಭಿನಯದ ಜನರಿಗೆ ಇಷ್ಟವಾಗಲು ಆರಂಭಿಸುತ್ತದೆ. ಇಂತಹ ಸಂದರ್ಭದಲ್ಲೇ ಒಂದು ದಿನ ಕಾರ್ತಿಕ್ ಅವರಿಗೆ ಬಿಗ್ ಬಾಸ್ ಟೀಮಿಂದ ಒಂದು ಕರೆ ಬರುತ್ತೆ. ನೀವು ಬಿಗ್ ಬಾಸ್ಗೆ ಬರ್ತೀರಾ ಎಂದು ಕೇಳ್ತಾರೆ. ಆಗ ಕಾರ್ತಿಕ್ ಅವರು ಮೊದಲೇ ಒಂದು ದೊಡ್ಡ ಅವಕಾಶಕ್ಕಾಗಿ ಕಾಯುತ್ತಿದ್ದರಿಂದ ನಾನು ಬರುತ್ತೇನೆ ಎಂದು ಹೇಳ್ತಾರೆ. ಆದರೆ ಬಿಗ್ ಬಾಸ್ ಅವರು ಮತ್ತೆ ಅವರಿಗೆ ಕರೆ ಮಾಡಿ ಈ ವರ್ಷ ಬೇಡ, ಮುಂದಿನ ವರ್ಷ ನೋಡೋಣ ಎಂದು ಹೇಳುತ್ತಾರೆ. ಆದರೆ ಕಾರ್ತಿಕ್ ಅವರು ಬಿಗ್ ಬಾಸ್ಗೆ ಹೋಗುವುದು ಆ ದೇವರ ಇಚ್ಛೆ ಇತ್ತೇನೋ ಗೊತ್ತಿಲ್ಲ, ಇನ್ನೇನು ನಾಳೆ ಬಿಗ್ ಬಾಸ್ ಆರಂಭವಾಗಬೇಕು ಅನ್ನುವಷ್ಟರಲ್ಲೇ ಮತ್ತೆ ಬಿಗ್ ಬಾಸ್ ಟೀಮಿಂದ ಕಾರ್ತಿಕ್ ಅವರಿಗೆ ಕರೆ ಮಾಡಿ ನೀವು ಬಿಗ್ ಬಾಸ್ಗೆ ಆಯ್ಕೆಯಾಗಿದ್ದೀರಿ, ನಾಳೆ ಬನ್ನಿ ಎಂದು ಹೇಳ್ತಾರೆ. ಆಗ ಮರುದಿನ ಕಾರ್ತಿಕ್ ಅವರು ಬಿಗ್ ಬಾಸ್ಗೆ ಹೋಗ್ತಾರೆ. ಯಾವಾಗ ಕಾರ್ತಿಕ್ ಅವರು ಬಿಗ್ ಬಾಸ್ಗೆ ಹೋಗುವ ಹೋಗುತ್ತೇನೆ ಎಂಬ ನಿರ್ಧಾರವನ್ನು ತೆಗೆದುಕೊಳ್ಳುತ್ತಾರೋ ಆ ನಿರ್ಧಾರವೇ ಅವರ ಜೀವನದ ಟರ್ನಿಂಗ್ ಪಾಯಿಂಟ್ ಆಗಿ ಆಗುತ್ತೆ, ಕೆಲಸ ಮಾಡುತ್ತೆ. ಮೊದಲು ಬಿಗ್ ಬಾಸ್ ಮನೆಗೆ ಕಾರ್ತಿಕ್ ಅವರು ಒಬ್ಬ ಅಸಮರ್ಥ ಆಟಗಾರನಾಗಿ ಒಳಗೆ ಹೋಗುತ್ತಾರೆ. ಆದರೆ ಅವರ ಸತತ ಪ್ರಯತ್ನ, ತಾಳ್ಮೆ, ನಂಬಿಕೆಯಿಂದ ಎಲ್ಲ ಹಂತಗಳನ್ನು ದಾಟಿ ಮುಂದೆ ಹೋಗುತ್ತಾರೆ. ಆದರೆ ಸ್ವಲ್ಪ ದಿನಗಳ ಕಾಲ ಮನೆಯಲ್ಲಿ ಅವರು ಗೆಳೆತನದ ಕಾರಣದಿಂದ ಸ್ವಲ್ಪ ನೋವನ್ನು ಅನುಭವಿಸುತ್ತಾರೆ. ಆದರೆ ಯಾವಾಗ ಅವರ ತಾಯಿ ಬಂದು ಹೋದ ಮೇಲೆ ಕಾರ್ತಿಕ್ ಅವರು ತಮ್ಮ ಆಟದ ಮೇಲೆ ಸಂಪೂರ್ಣ ಗಮನವನ್ನು ಕೊಟ್ಟು ಆಡಿ ಎಲ್ಲರಿಗೂ ಅಚ್ಚರಿಯಾಗುವಂತೆ ಟಾಪ್ ಫೈವ್ನಲ್ಲಿ ಬಂದು ನಿಲ್ಲುತ್ತಾರೆ. ನಂತರ ಯಾರೂ ಕೂಡ ಊಹಿಸದಂತೆ ಶೋನ ಕೊನೆಯ ದಿನ ಟಾಪ್ ಟು ಸ್ಪರ್ಧಿಯಾಗಿ ಕೂಡ ಸುದೀಪ್ ಸರ್ ಅವರ ಕೈಯನ್ನು ಹಿಡಿದುಕೊಳ್ಳುತ್ತಾರೆ. ಆಗ ಇವರ ಜೊತೆ ಇದ್ದ ಇನ್ನೊಬ್ಬ ಸ್ಪರ್ಧಿಯಾಗಿದ್ದ ಡ್ರೋನ್ ಪ್ರತಾಪ್ ಅವರನ್ನು ಕಾರ್ತಿಕ್ ಅವರು ಸುಮಾರು ಎರಡು ಕೋಟಿ ತೊಂಬತ್ತೇಳು ಲಕ್ಷ ಮೂವತ್ತೊಂಬತ್ತು ಸಾವಿರದ ಒಂಬೈನೂರ ನಾಲ್ಕು ಮತಗಳನ್ನು ಪಡೆದು ಪ್ರತಾಪ್ ಅವರನ್ನು ಎಪ್ಪತ್ತು ಲಕ್ಷ ಮತಗಳ ಅಂತರದಿಂದ ಸೋಲಿಸಿ ಬಿಗ್ ಬಾಸ್ ಸೀಸನ್ ಟೆನ್ನರ ವಿನ್ನರ್ ಆಗಿ ಆ ಪಟ್ಟವನ್ನು ಕೂಡ ತಮ್ಮ ಮುಡಿಗೇರಿಸಿಕೊಳ್ಳುತ್ತಾರೆ. ಈ ಬಿಗ್ ಬಾಸ್ ವಿದ ವಿಜಯದ ನಂತರ ಕಾರ್ತಿಕ್ ಅವರಿಗೆ ಒಂದು ಕಪ್ ಜೊತೆಗೆ ಐವತ್ತು ಲಕ್ಷ ರೂಪಾಯಿ ನಗದು ಬಹುಮಾನ, ಒಂದು ಕಾರ್, ಒಂದು ಬೈಕ್ ಮತ್ತು ಇನ್ನೂ ಹಲವಾರು ಉಡುಗೊರೆಗಳು ಸಿಗುತ್ತವೆ. ಈ ವಿಜಯದ ಸಂತೋಷದ ಕ್ಷಣವನ್ನು ಕಾರ್ತಿಕ್ ಅವರು ಹಲವಾರು ರೋಡ್ ಶೋಗಳ ಮೂಲಕ ತಮ್ಮ ಅಭಿಮಾನಿಗಳೊಂದಿಗೆ ಆಚರಿಸಿ ಆಚರಿಸಿಕೊಳ್ಳುತ್ತಾರೆ. ಈ ಕಾರ್ತಿಕ್ ಅವರು ನಾಯಕರಾಗಿ ನಟಿಸಿದ ಮತ್ತೊಂದು ಸಿನಿಮಾವಾದ ramarasa ಎಂಬ ಸಿನಿಮಾ ಕೂಡ ಈಗಾಗಲೇ ಚಿತ್ರೀಕರಣವಾಗಿ ಆರಂಭವಾಗಿದೆ. ಇದರ ಟ್ರೈಲರ್ ಕೂಡ ಈಗಾಗಲೇ ಯೂಟ್ಯೂಬ್ನಲ್ಲಿ ಬಿಡಲಾಗಿದೆ. ಕಾರ್ತಿಕ್ ಅವರ ಕನಸು ನನಸಾಗಲಿಲ್ಲ ಯಾಕೆ?
ಪ್ರತಿಯೊಬ್ಬ ವ್ಯಕ್ತಿಗೂ ತಾನು ಜೀವನದಲ್ಲಿ ಯಶಸ್ವಿಯಾಗುವುದನ್ನು ತನ್ನ ತಂದೆ ತಾಯಿಯರು ನೋಡಿ ಖುಷಿ ಪಡಬೇಕು ಎಂಬ ಆಸೆಯನ್ನು ಹೊಂದಿರುತ್ತಾರೆ. ಹಾಗೆಯೇ ಕಾರ್ತಿಕ್ ಅವರು ಕೂಡ ತನ್ನ ಯಶಸ್ಸನ್ನು ಅಥವಾ ಬೆಳವಣಿಗೆಯನ್ನು ತಮ್ಮ ತಂದೆಯವರು ನೋಡಬೇಕು ಎಂಬ ಆಸೆಯನ್ನು ಚಿಕ್ಕ ವಯಸ್ಸಿನಲ್ಲಿ ಹೊಂದಿದ್ದರು. ಆದರೆ ಯಾವಾಗ ಕಾರ್ತಿಕ್ ಅವರು ನಟಿಸಿದ ಡೊಳ್ಳು ಸಿನಿಮಾ ಬಿಡುಗಡೆಯಾಗುವ ಮೊದಲೇ ಅವರ ತಂದೆ ಸಾವನ್ನಪ್ಪುತ್ತಾರೆ. ಆದ್ದರಿಂದ ಕಾರ್ತಿಕ್ ಅವರ ಕನಸು ಕನಸಾಗಿಯೇ ಉಳಿಯುತ್ತದೆ ಎಂಬ ಕೊರಗು ಯಾವಾಗಲೂ ಕೂಡ ಅವರಿಗೆ ಕಾಡುತ್ತದೆ ಎಂದು ಅವರೇ ಒಂದು ಸಂದರ್ಶನದಲ್ಲಿ ಹೇಳಿಕೊಂಡಿದ್ದಲ್ಲಿ ಹೇಳಿಕೊಂಡಿದ್ದಾರೆ. ಏನೇ ಇರಲಿ ಗೆಳೆಯರೇ, ಕಾರ್ತಿಕ್ ಅವರು ಇವತ್ತು ಎಷ್ಟೇ ದೊಡ್ಡ ನಟನಾಗಿ ಬೆಳೆದರೂ ಅವರು ನಡೆದು ಬಂದ ದಾರಿ ತುಂಬ ಕಠಿಣವಾಗಿ ಕಠಿಣವಾಗಿತ್ತು. ಅವರು ಅನುಭವಿಸಿದ ನೋವು, ಕಷ್ಟ, ದುಃಖಗಳಿಗೆ ಪಾರವೇ ಇಲ್ಲ. ಆದರೆ ಜೀವನದಲ್ಲಿ ನಿಮ್ಮನ್ನು ಯಾರೇ ಕೈಬಿಟ್ಟರೂ ಕೂಡ ನಿಮ್ಮ ಒಳ್ಳೆಯತನ ನಿಮ್ಮನ್ನು ಕೈ ಬಿಡುವುದಿಲ್ಲ ಎಂಬ ಮಾತಿನಂತೆ ಕಾರ್ತಿಕ್ ಅವರಿಗೆ ತಮ್ಮ ಒಳ್ಳೆಯತನ ಎಂದಿಗೂ ಅವರನ್ನು ಕೈ ಬಿಡಲಿಲ್ಲ. ಮುಂದೆಯೂ ಇವರಿಗೆ ಹೀಗೆ ಯಶಸ್ಸು ಸಿಗಲಿ ಎಂದು ಭಾವಿಸುತ್ತಾ, ನೀವು ಕೂಡ ಕಾರ್ತಿಕ್ ಅವರ ಅಭಿಮಾನಿಗಳಾಗಿದ್ದರೆ ಕಮೆಂಟ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಬ್ಬ ಸಾಧಕನ ಸಾಧನೆಯೊಂದಿಗೆ ಬರುತ್ತೇವೆ. ಅಲ್ಲಿಯವರೆಗೂ ನಮಸ್ಕಾರ.